ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳಿ. ಇವತ್ತು ನಮ್ಮ ಜೊತೆ ಅಸೋಸಿಯೇಟ್ ಎಡಿಟರ್ ನವೀನ್ ಅಮ್ಮೆಂಬಳ ಇರುವಂತದ್ದು. ಇಡೀ ರಾಷ್ಟ್ರ ರಾಜಕಾರಣದಲ್ಲಿ ಸಾಕಷ್ಟು ಕುತೂಹಲ ಕೆರಳಿಸಿದಂತಹ ಬಿಹಾರ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಹೊರಬಿದ್ದಿರುವಂತದ್ದು. ಈಗಿನ ಟ್ರೆಂಡ್ ಪ್ರಕಾರ ಬಹುತೇಕವಾಗಿ ಆ ಏನು ಫಲಿತಾಂಶದ ಅಂತಿಮ ಘಟ್ಟಕ್ಕೆ ಬಂದಿರುವಂತದ್ದು. ಎನ್ ಡಿ ಎ ಸ್ಪಷ್ಟ ಬಹುಮತ ಅಲ್ಲ, ಭಾರಿ ದೊಡ್ಡ ಮಟ್ಟದ ಬಹುಮತದೊಂದಿಗೆ ಅಧಿಕಾರದ ಗದ್ದುಗೆ ನಿಟ್ಟಿನಲ್ಲಿ ಕೂಡ ದಾಪುಕಾಲನ್ನು ಇಡ್ತಾ ಇರುವಂತದ್ದು. ಇನ್ನ ಮಧ್ಯಾಹ್ನದಷ್ಟೊತ್ತಿಗೆ ಎಕ್ಸಾಕ್ಟ್ ಆಗಿ ಎಷ್ಟು ಸೀಟುಗಳು ಬಂತು ಅಂತ ಗೊತ್ತಾಗುತ್ತೆ. ಆದ್ರೆ ಈಗಿನ ಫಲಿತಾಂಶದ ಪ್ರಕಾರ ಮಹಾಗಠಬಂಧನ್ಗೆ ಭಾರಿ ಹಿನ್ನಡೆ ಆಗಿರುವಂತದ್ದು. ಅದೆಷ್ಟರ ಮಟ್ಟಿಗೆ ಅಂದ್ರೆ ನಿರೀಕ್ಷಿತ ಮಾಡಿರ್ಲಿಲ್ಲ, ಅಷ್ಟು ದೊಡ್ಡ ಮಟ್ಟಿಗೆ ಮಹಾಗಠಬಂಧನ್ಗೆ ಹಿನ್ನಡೆ ಆಗಿರುವಂತದ್ದು. ಎನ್ ಡಿ ಎಗೆ ಹತ್ತತ್ರ ಸುಮಾರು ಅಂದ್ರೆ ಇನ್ನೂರು ದ್ವಿಶತಕದತ್ತ ಸಾಕ್ತಾ ಇರುವಂತದ್ದು. ನೂರ ತೊಂಬತ್ತೇಳು ಈಗಿನ ಟ್ರೆಂಡ್ ಪ್ರಕಾರ ನೂರ ತೊಂಬತ್ತೇಳರಲ್ಲಿ ಮುನ್ನಡೆ ಸಾಧಿಸಿರುವಂತದ್ದು. ಬಹುತೇಕ ನೂರ ತೊಂಬತ್ತು ನೂರ ತೊಂಬತ್ತೈದು ಸೀಟು ಬರುವಂತ ಸಾಧ್ಯತೆ ಇರುವಂತದ್ದು. ಈ ಎಲ್ಲ ನಡುವೆ ಮಹಾಗಠಬಂಧನ್ಗೆ ಯಾಕೆ ಹಿನ್ನಡೆ ಆಯಿತು? ಮಹಾಗಠಬಂಧನ್ನ ಸ್ಟ್ರಾಟಜಿ, ರಣತಂತ್ರ ಅದೇನು ಕೂಡ ವರ್ಕೌಟ್ ಆಗಿಲ್ವಾ? ಎನ್ ಡಿ ಎ ಅವರು ಮಾಡಿದಂತಹ ಏನು ಪ್ಲಾನ್ ಅಥವಾ ರಣತಂತ್ರ ಹೇಗೆ ಅದು ವರ್ಕೌಟ್ ಆಯ್ತು? ಇವೆಲ್ಲ ಬಗ್ಗೆ ನಾವು ವಿಶ್ಲೇಷಣೆ ಮಾಡ್ತಾ ಹೋಗ್ತೀವಿ. ನಾನು ಮತ್ತೆ ನವೀನ್ ಅಂಬೆಂಬಳ ಅವರು ಎಲ್ಲವೂ ಅಂದುಕೊಂಡಂತಾದ್ರೆ ಬಹುಶಃ ಮಧ್ಯಾಹ್ನದಷ್ಟೊತ್ತಿಗೆ ದೊಡ್ಡ ಮಟ್ಟದ ಸಂಭ್ರಮಾಚರಣೆ ಇರುತ್ತೆ ಎನ್ ಡಿ ಎ ಪಾಳೆಯದಲ್ಲಿ. ಮತ್ತು ದೊಡ್ಡ ನಿತೀಶ್ ಕುಮಾರ್ ಕಚೇರಿ ಕೂಡ ಈಗಾಗಲೇ ಕೂಡ ಟೈಗರ್ ಜಿಂದಾ ಅಂತ ಘೋಷಣೆ ಕೂಗ್ತಾ ಇರುವಂತದ್ದು. ಏನೆಲ್ಲ ಈ ಚುನಾವಣೆ ನಡೀತು, ಏನ್ ನಡೀಲಿಲ್ಲ ಅನ್ನೋದ್ರ ಬಗ್ಗೆ ನಾವು ವಿಶ್ಲೇಷಣೆ ಮಾಡ್ತಾ ಹೋಗ್ತೀವಿ. ನವೀನ್ ಅವರೇ, ನಾವು ಅಂದ್ರೆ ಈ ಮತ ಮತದಾನೋತ್ತರ ಸಮೀಕ್ಷೆ ಎಕ್ಸಿಟ್ ಪೋಲ್ಸ್ ಅವೆಲ್ಲವೂ ಕೂಡ ನೂರ ನಲವತ್ತೈದು, ನೂರ ಐವತ್ತು, ನೂರ ನಲವತ್ತು ಈ ರೀತಿ ಎನ್ ಡಿ ಎಗೆ ಬಹುಮತ ಕೊಟ್ಟಿದ್ದು, ಎನ್ ಡಿ ಎ ಬಹುಮತ ಬರ್ತಂತ. ಆದ್ರೆ ಈಗಿನ ಟ್ರೆಂಡ್ ಅಂದ್ರೆ ಬಹುತೇಕವಾಗಿ ಈಗ ಅಂತಿಮ ಘಟ್ಟಕ್ಕೆ ಬಂದಿರುವಂತದ್ದು. ಈಗಿನ ಟ್ರೆಂಡ್ ಪ್ರಕಾರ ಹೋದ್ರೆ ನೂರ ತೊಂಬತ್ತೈದು, ನೂರ ತೊಂಬತ್ತಾರು ಹತ್ತತ್ರ ದ್ವಿಶತಕದತ್ತ ಹೋಗ್ತಾ ಇರುವಂತದ್ದು. ಅಂದ್ರೆ ಮಹಾಗಠಬಂಧನ್ ಅಷ್ಟೊಂದು ವೀಕ್ ಆಯ್ತಾ ಅಥವಾ ಅವ್ರದ್ದು ಏನು ಸ್ಟ್ರಾಟಜಿ ವರ್ಕೇ ಆಗ್ಲಿಲ್ವಾ ಅಂತ?
ಇಲ್ಲಿ ವಿಜಯ್ ಅವರೇ, ಆ, ಬಿಹಾರದ ಚುನಾವಣೆಯನ್ನು ಗಮನಿಸಿದರೆ, ಈಗಿನ ಅಂದ್ರೆ ಫಲಿತಾಂಶದ ಆ, ವೇಗವನ್ನು ಗಮನಿಸಿದರೆ ಆ, ಮಹಾಗಠಬಂಧನ ತುಂಬಾ ಅಂದ್ರೆ ಕೆಳ ಅಂದ್ರೆ ಅದರದ್ದು ಅವರ ಅವರ ಯಾವುದೇ ಸ್ಟ್ರಾಟಜಿ ವರ್ಕೌಟ್ ಆಗಿಲ್ಲ. ಆದ್ರೆ ಅದಕ್ಕೆ ವಿರುದ್ಧವಾಗಿ ಎನ್ ಡಿ ಎ ಒಕ್ಕೂಟ ತುಂಬಾ ಪ್ರಬಲವಾಗಿ ಆ, ಇದು ಇದು ಎದ್ದು ನಿಂತಿದೆ. ಜೊತೆಗೆ ಅವರದ್ದು ಸ್ಟ್ರಾಟಜಿಗಳು ಆ ವರ್ಕೌಟ್ ಆಗಿದೆ. ಏಕೆಂದ್ರೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿದ್ದು ನಿತೀಶ್ ಕುಮಾರ್ ಅವರು ಕಂಟಿನ್ಯೂಸ್ ಆಗಿ ಮುಖ್ಯಮಂತ್ರಿ ಆಗ್ಕೊಂಡು ಬಂದಿರೋದು, ಮತ್ತೆ ಅವರಿಗೆ ಆ ಬಿಜೆಪಿ ರಾಷ್ಟ್ರೀಯ ಪಕ್ಷ ತುಂಬಾ ಪ್ರಬಲವಾಗಿರುವಂತಹ ಕಾರಣ ಈಗ ಈಗ ನಮ್ಮ ದೇಶಿ ರಾಷ್ಟ್ರ ಮಟ್ಟದಲ್ಲಿ ಪ್ರಬಲವಾಗಿ ನೆಲೆ ನಿಂತಿರುವಂತಹ ಬಿಜೆಪಿ, ನರೇಂದ್ರ ಮೋದಿ, ಅಮಿತ್ ಶಾ ಇವರು ಎಲ್ಲ ಬೆಂಬಲವಾಗಿ ನಿಂತು ಆ ಅಂದ್ರೆ ಇವರು ಎಷ್ಟು ಸೀಟು ಹಂಚಿಕೆಯಾಗಿದೆ ಎಲ್ಲದಕ್ಕೂ ಕೂಡ ಬಿಜೆಪಿ ಮತ್ತು ಜೆ ಡಿ ಯಾವುದೇ ವೈಮನಸ್ಸಿಲ್ಲದೆ, ಯಾಕಂದ್ರೆ ಮಹಾಗಠಬಂಧನಲ್ಲಿ ಆ ರಾಹುಲ್ ಗಾಂಧಿ ಅವರಿಗೆ ಒಂದು ಮಾತು, ತೇಜಸ್ವಿ ಯಾದವ್ ಅವರಿಗೆ ಒಂದು ಮಾತು, ಅಲ್ಲಿ ಅಷ್ಟು ಇರುಸು ಮುರುಸುಗಳು ಇದೆಲ್ಲ ಇತ್ತು,
ಎಕ್ಸಾಕ್ಟ್ಲಿ. ಅದಕ್ಕೆ ಪೂರಕವಾಗಿ ಮಹಾಗಠಬಂಧನದಲ್ಲಿ ಒಂದ್ ಒಂದು ಹಂತದಲ್ಲಿ ಕಾಂಗ್ರೆಸ್ ನ ಕೇಳಿದ್ರೆ, ರಾಹುಲ್ ಗಾಂಧಿನ ಕೇಳದೆ ತೇಜಸ್ವಿ ಯಾದವ್ ಸೀಟನ್ನು ಅನೌನ್ಸ್ ಮಾಡಕ್ ಹೋದ್ರು.
ಅನೌನ್ಸ್ ಮಾಡಲ್ಲ.
ಅಲ್ಲಿ ನಿಮ್ಗೆ ಸೀಟು ಹಂಚಿಕೆಯಲ್ಲಿ ದೊಡ್ಡ ಮಟ್ಟದ ಗೊಂದಲ ಉಂಟಾಗಿತ್ತು.
ಹೌದು, ಮತ್ತೆ ಕಾಂಗ್ರೆಸ್ಗೆ ಸಹಜವಾಗಿ ಇತ್ತೀಚಿನ ವರ್ಷಗಳಲ್ಲಿ ಅಥವಾ ಕಳೆದ ದಶಕದಲ್ಲಿ ಕಾಂಗ್ರೆಸ್ನ ಸೀಟು ಅಂದ್ರೆ ಅಲ್ಲಿ ಸ್ಥಾನ ತುಂಬಾ ಅಂದ್ರೆ ಅವರ ಅಸ್ತಿತ್ವ ಕಡಿಮೆ ಇದೆ. ಅಂತ ಸಂದರ್ಭದಲ್ಲಿ ಅವರು ಕೂಡ ಒಂದು ಯೋಚನೆ ಮಾಡ್ಬೋದಿತ್ತು. ಅಂದ್ರೆ ಅಲ್ಲಿ ಪ್ರಬಲವಾಗಿ ಇರುವಂತಹ ಆ ಅಲ್ಲಿಯ ರೀಜನಲ್ ಪಾರ್ಟಿ ಪ್ರಾದೇಶಿಕ ಪಕ್ಷ ಆರ್ ಜೆ ಡಿಗೆ ಜಾಸ್ತಿ ಅವರು ಕೇಳಿದಂತೆ ವಿಶೇಷ ಜಾಸ್ತಿ ಸೀಟುಗಳನ್ನು ಹಂಚಿಕೆ ಮಾಡೋದು, ಅವರು ಇವರಿಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟರಲ್ಲಿ ಕೊಡೋದು, ಅಂದ್ರೆ ಇಬ್ಬರಿಗೂ ಇಂಡಿಪೆಂಡೆಂಟ್ ಆಗಿ ಇದ್ದುಕೊಂಡು ಮಾಡುವಂತ ಇದ್ರೆ, ಮಾಡುವಂತ ಅವಕಾಶ ಇದ್ರೆ ಅವರಿಗೆ ಆ ರಾಜಕೀಯವಾಗಿ ಲಾಭ ಆಗ್ತಿತ್ತು ಏನೋ.
ಆರ್ ಜೆ ಡಿ
ಆದ್ರೆ ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ನಾವು ಗಮನಿಸಬೇಕಾಗಿದ್ದು ಮಹಾಗಠಬಂಧನ್ ಮಧ್ಯದಲ್ಲಿರುವ ಬಿರುಕುಗಳು, ಆದ್ರೆ ಎನ್ ಡಿ ಎ ಯಲ್ಲಿರುವ ತುಂಬಾ ತೀವ್ರತರವಾದ ಒಗ್ಗಟ್ಟು. ಯಾಕಂದ್ರೆ ಸಹಜವಾಗಿ ಆಂಟಿ ಇನ್ಕಂಬೆನ್ಸಿ ಇದ್ದೇ ಇರುತ್ತೆ, ಅಂದ್ರೆ ಆಡಳಿತ ವಿರೋಧಿ ಅಲೆ ಇದ್ದೇ ಇರುತ್ತೆ. ಆದ್ರೆ ಅದೆಲ್ಲವೂ ಮೀರಿ ಇಷ್ಟು ವರ್ಷಗಳ ಕಾಲ ಅದನ್ನು ಮತ್ತೆ ಅವರು ಆ ಅಧಿಕಾರವನ್ನು ತಗೊಳ್ತಾ ಇರೋದು ನೋಡಿದ್ರೆ ಇವರು ಅಲ್ಲಿ ಆಂಟಿ ಇನ್ಕಂಬೆನ್ಸಿ ಎಲ್ಲ ಅಂತ ಫ್ಯಾಕ್ಟರಿಗಳೆಲ್ಲವನ್ನು ಮೀರಿ ಬೆಳೀತಾ ಇದ್ದಾರೆ. ಮತ್ತೆ ಇದು ಕೂಡ ಸಾಮಾನ್ಯ ಬಹುಮತ ಅಲ್ಲ, ಆ ಅಂದ್ರೆ ಮೆಜಾರಿಟಿ ಅಂದ್ರೆ ಒಳ್ಳೆಯ ದೊಡ್ಡ ಮಟ್ಟದ ಮೆಜಾರಿಟಿಗೆ ಅಂದ್ರೆ ಬಹುಮತ ದಾಪುಗಾಲು ಇಡ್ತಾ ಇರೋದು ನೋಡಿದ್ರೆ ಅವರ ಸಹಜವಾಗಿ ಮಹಾಗಠಬಂಧನ ಅಥವಾ ರಾಹುಲ್ ಗಾಂಧಿ ನೇತೃತ್ವದ ತಂಡಗಳು ಆ ಇವರದೆಲ್ಲ ಆಲೋಚನೆಗಳು ಎಲ್ಲ ದಿಕ್ಕಾಪಾಲಾಗಿದೆ.
ದೊಡ್ಡ ದೊಡ್ಡ ಮಟ್ಟದ ಮೆಜಾರಿಟಿ.
ಆದ್ರೆ ಇವರು ಸ್ಟ್ರಾಟಜಿಕ್ ಆಗಿ ಮತ್ತೆ ಅದನ್ನ ರಾಜ್ಯದ ಅಲ್ಲಿರುವ ಮತದಾರರನ್ನ ಸೆಳೆಯಲಿಕ್ಕೆ ತೀವ್ರವಾಗಿ ಯಶಸ್ವಿಯಾಗಿದ್ದಾರೆ ಎನ್ ಡಿ ಎ ಒಕ್ಕೂಟ ಅಂತ ಅನಿಸುತ್ತೆ.
ಅಂದ್ರೆ ಇವರು ನೀವು ಹಾಗೆ ಹೇಳ್ತಾ ಇದ್ರಿ, ಆ ಮಹಾಗಠಬಂಧನಲ್ಲಿ ಸೀಟ್ ಹಂಚಿಕೆಯಲ್ಲಿ ಎಷ್ಟರ ಮಟ್ಟಿಗೆ ಅಂದ್ರೆ ಹಗ್ಗ ಜಗಾಟ ಮಾಡಿ ದೊಡ್ಡ ಮಟ್ಟದ ಒಂದು ರೀತಿಯಲ್ಲಿ ಗೊಂದಲ ಸೃಷ್ಟಿ ಮಾಡಿಕೊಂಡು ಅರವತ್ತೊಂದು ಸೀಟನ್ನು ಕಾಂಗ್ರೆಸ್ ಮೈತ್ರಿ ತೆಗೆದುಕೊಂಡಿತು. ಈಗ ಮಹಾಗಠಬಂಧನ ಸೇರಿ ಅಷ್ಟು ಕೂಡ ಬಂದಿಲ್ಲ. ಅಂದ್ರೆ ನಲವತ್ತೆಂಟು ನಲವತ್ತೊಂಬತ್ತು ಸೀಟ್ ಮಾತ್ರ ಬರ್ತಾ ಉಂಟು ಒಟ್ಟು. ಆರ್ ಜೆ ಡಿ, ಮಹಾಗಠ ಇದು ಕಾಂಗ್ರೆಸ್ ಎಲ್ಲವೂ ಕೂಡ ಸೇರಿ ಬರ್ತಾರೆ, ಲೆಫ್ಟ್ ಎಡಪಕ್ಷಗಳೆಲ್ಲ ಸೇರಿ ಕೇವಲ ನಲವತ್ತೆಂಟು ನಲವತ್ತೊಂಬತ್ತು ಸೀಟ್ ಬರ್ತಾ ಉಂಟು. ಮತ್ತೆ ಜೊತೆಗೆ ಆ ಇಲ್ಲಿ ಬಹಳ ಪ್ರಮುಖವಾಗಿ ಮಹಾಗಠಬಂಧನಿಗೆ ಹಿನ್ನಡೆ ಒಂದು ಭಾಗ, ಅದ್ರ ಜೊತೆಗೆ ವೋಟ್ ಚೋರಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಮತ್ತೆ ಎಸ್ ಐ ಆರ್ ತೀವ್ರ ಮತಗಟ್ಟೆ ಪರಿಷ್ಕರಣೆ, ತೀವ್ರ ಮತದಾರರ ಪಟ್ಟಿ ಪರಿಷ್ಕರಣೆ ಸಂಬಂಧಪಟ್ಟಂತೆ ಅದೆಷ್ಟರ ಮಟ್ಟಿಗೆ ಇಡೀ ದೇಶಾದ್ಯಂತ ಸಂಚಲನಕ್ಕೆ ಕಾರಣ ಆಗಿತ್ತು.
ಮತ
ಸುಪ್ರೀಂ ಕೋರ್ಟ್ ಕೂಡ ಹೋಗಿದ್ರು. ಅದಾದಂತ ದೊಡ್ಡ ಮಟ್ಟದ ಅದು ಒಂದ್ರಲ್ಲಿ ಪ್ರತಿ ಏನು ಆರೋಪ ಪ್ರತ್ಯಾರೋಪ ಕೂಡ ರಾಷ್ಟ್ರ ಮಟ್ಟದಲ್ಲಿ ಆರೋಪ ಪ್ರತ್ಯಾರೋಪ ಎಲ್ಲ ಕಾರಣ ಆಯ್ತು, ಎಲ್ಲ ಆಯ್ತು.
ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ.
ಬಹುಶಃ ಮತದಾರರ ಮೇಲೆ ಅಂದ್ರೆ ಈಗಿನ ಫಲಿತಾಂಶ ನೋಡೋದಾದ್ರೆ ಈ ಮತದಾರರ ಮೇಲೆ ಎಸ್ ಐ ಆರ್ ಅಥವಾ ವೋಟ್ ಚೋರಿ, ಯಾಕಂದ್ರೆ ವೋಟ್ ಚೋರಿ ನಿಮ್ಗೆ ಬಿಹಾರ ವಿಧಾನಸಭಾ ಚುನಾವಣೆ ನಡೆಯುವಂತ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಪ್ರಚಾರ ಮಾಡಿದ್ರು, ಪಾದಯಾತ್ರೆ ಮಾಡಿದ್ರು, ಮತ್ತೆ ಜೊತೆಲಿ ದೆಹಲಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ್ರು, ಪ್ರಭಾವ ಪ್ರೆಸೆಂಟೇಷನ್ ಕೊಟ್ಟರು,
ರಾಹುಲ್ ಗಾಂಧಿ ಅವರು ಬಾಂಬು, ಹೈಡ್ರೋಜನ್ ಬಾಂಬ್ ಎಲ್ಲ ಹಾಕಿದ್ರು.
ಎಲ್ಲ ಹಾಕಿದ್ರು. ಆ ಯಾವ ಕೂಡ ನಿಮ್ಗೆ ಮತದಾರರ ಮೇಲೆ ಪರಿಣಾಮ ಬೀರಿಲ್ವಾ ಅಂತ ಅನ್ಸುತ್ತೆ.
ಹೌದು, ಯಾಕಂದ್ರೆ ಇದ್ರಲ್ಲಿ ನಾವು ಪ್ರಮುಖವಾಗಿ ಗಮನಿಸಬೇಕಾಗಿರೋದು ಆ ಕಾಂಗ್ರೆಸ್ ಅಥವಾ ಇವರು ಮಹಾಗಠಬಂಧನ್ ಅವರು ಕೊನೆಯ ಕ್ಷಣದಲ್ಲಿ ಎಚ್ಚರಿಕೆ ಆಯ್ತು ನಿದ್ದೆಯಿಂದ. ಅಂದ್ರೆ ಆ ನಂತರದಲ್ಲಿ ಇದೆಲ್ಲ ಅವರು ತುಂಬಾ ಸಹಜವಾಗಿ ಅವರ ಅವರ ಚುನಾವಣಾ ಸ್ಟ್ರಾಟಜಿಯಾಗಿ ಇದೆಲ್ಲ ಚೆನ್ನಾಗಿ ನಿಭಾಯಿಸಿದ್ರು. ಆದ್ರೆ ಮತದಾರನ ಸೆಳೆಯಲ್ಲಿ ಯಶಸ್ವಿ ಆಗಿಲ್ಲ. ಅಂದ್ರೆ ವೋಟ್ ಚೋರಿ ಇರ್ಬೋದು, ಎಸ್ ಐ ಆರ್ ವಿರುದ್ಧದ ಅವರ ಅಭಿಯಾನ ಇರ್ಬೋದು, ಎಲ್ಲವೂ ಕೂಡ. ಆದ್ರೆ ಇದಕ್ಕಿಂತ ನಾವೆಲ್ಲವನ್ನು ಗಮನಿಸಬೇಕಾಗಿರೋದು ಮುಖ್ಯ ನಿತೀಶ್ ಕುಮಾರ್ ಅವರ ರಾಜಕೀಯ ಚಾಣಾಕ್ಷತೆ. ಅವರು ವಯೋಸಹಜವಾಗಿ ಅವರು ಅದನ್ನು ಕೂಡ ಈಗ ಮಹಾಗಠಬಂಧನ್ ನೇತೃ ನಾಯಕರು ಅಥವಾ ಇತರರು ವಿಶ್ಲೇಷಣೆ ಮಾಡ್ತಾ ಇದ್ರು, ಅವರಿಗೆ ಸಾಧ್ಯನಾ ಈ ಚುನಾವಣೆ ಎದುರಿಸಲು ಸಾಧ್ಯನಾ, ನಿತೀಶ್ ಕುಮಾರ್ ನಾಯಕತ್ವದಲ್ಲಿ ಜೆ ಡಿ ಯು ಸಾಧ್ಯನಾ ಅಂತ. ಆದ್ರೆ ಒಲವನ್ನು ಮೀರಿ ಅವರು ರಾಜಕೀಯ ಚಾಣಾಕ್ಷತೆ ಮೇಲಿದ್ದಾರೆ. ಮತ್ತೆ ಮೀರಿ ಒಂದು ಕಾಲದಲ್ಲಿ ಎನ್ ಡಿ ಎ ಇನ್ನೂರು ಅಂದ್ರೆ ವಾಜಪೇಯಿ ಅವರ ಕಾಲಘಟ್ಟದ ನಂತರ ಎನ್ ಡಿ ಎ ಅಡ್ವಾಣಿಯವರ ಬಿಜೆಪಿ ಅದು ಸೋಲು ಅನುಭವಿಸಿದ ನಂತರ ಅಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಆ ಎನ್ ಡಿ ಎ ಒಕ್ಕೂಟಕ್ಕೆ ಮತ್ತೆ ಆ, ಶಕ್ತಿ ತುಂಬಬೇಕಂತ ಸಂದರ್ಭದಲ್ಲಿ ನರೇಂದ್ರ ಮೋದಿ ಮತ್ತು ನಿತೀಶ್ ಕುಮಾರ್ ಅವರ ಹೆಸರೇ ಇತ್ತು.
ನಿರೀಕ್ಷೆಗಿಂತ ಮೀರಿ ಜೆಡಿಯುಗೆ ಸ್ಥಾನಗಳು ಬಂದಿರುವಂತದ್ದು.
ಅಂದ್ರೆ ನಿತೀಶ್ ಕುಮಾರ್ ಅವರು ಒಂದು ರೀತಿಯಲ್ಲಿ ಆ ಹಗ್ಗಜಗ್ಗಾಟ ಮಾಡ್ತಾ ಇದ್ರು. ಅಂದ್ರೆ ಮುಖ್ಯಮಂತ್ರಿ ಆ, ಮುಖ್ಯಮಂತ್ರಿ ಸಾರಿ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಅವರನ್ನು ಕೂಡ ತೋರಿಸ್ಬೇಕನ್ನುವ ತರ ಅವರದ್ದು ಬೇಡಿಕೆ ಬಿಂಬಿಸುವಂತ ಯತ್ನ ನಡೆದಿತ್ತು.
ಅಭ್ಯರ್ಥಿ ಅವ್ರನ್ನೇ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗೂ ಅವ್ರನ್ನ ಬಿಂಬಿಸುವಂತ ಯತ್ನ ಕೂಡ ನಡೆದಿದೆ.
ಆದ್ರೆ ಅದರಲ್ಲಿ ಸಹಜವಾಗಿ ಮೋದಿ ಅವರು ಯಶಸ್ವಿಯಾದ್ರು, ಅವರು ಎಲ್ಲ ಯಾವುದೇ ಸ್ಥಾನ ತಲುಪಿದ್ರು. ಆದ್ರೆ ಆ ನಾಯಕತ್ವದ ಗುಣ ಅಂದ್ರೆ ಮೋದಿಯವರ ತರನೇ ನಿತೀಶ್ ಕುಮಾರ್ ಅವರು ಕೂಡ. ಯಾಕಂದ್ರೆ ನಿತೀಶ್ ಕುಮಾರ್ ಅವರ ಬಗ್ಗೆ ನಾವು ಅವರು ಸಾಮಾಜಿಕ ಸಾರಿ ಸಮಾಜವಾದದಿಂದ ಬಂದಂತ ನಾಯಕ, ಕೊನೆಗೆ ಇಲ್ಲಿ ಎನ್ ಡಿ ಎ ಜೊತೆ ಸೇರ್ಕೊಂಡ್ರು, ಅದ್ರ ಬಗ್ಗೆ ಎಲ್ಲ ವಿಶ್ಲೇಷಣೆಗಳು ಬಂದಿವೆ ಮತ್ತೆ ಅವರ ನಡವಳಿಕೆ ಬಗ್ಗೆ ತುಂಬಾ ಟೀಕೆಗಳು ಬಂದಿವೆ. ಆದ್ರೆ ಎಲ್ಲವನ್ನೂ ಮೀರಿ ಅಲ್ಲಿಯ ಬಿಹಾರದ ರಾಜಕಾರಣಕ್ಕೆ ಸಂಬಂಧಿಸಿ ಅವರು ಆ ಅವರದೇ ಆದ ರಾಜಕೀಯ ಚಾಣಾಕ್ಷತೆಯನ್ನು ಬಳಸಿಕೊಂಡು ಅವರು ಮತ್ತೆ ಮತ್ತೆ ಅಧಿಕಾರದ ತರನೇ ಅಧಿಕಾರ ಪಡೀತಾ ಇದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಇಲ್ಲಿ.
ಮತ್ತೆ ಮತ್ತು ಜೊತೆಗೆ ಈ ಬಾರಿ ಎಕ್ಸಿಟ್ ಪೋಲ್ ನಲ್ಲಿ ಕೊಟ್ಟಿರುವಂತಹ ಫಲಿತಾಂಶ ಇಲ್ಲ, ಅದಕ್ಕಿಂತ ಮೀರಿ ಎನ್ ಡಿ ಎ ಬಹುಮತ ಬಂದಿರುವಂತದ್ದು. ಜೊತೆಗೆ ಜೆಡಿ, ವಿಶೇಷವಾಗಿ ಜೆಡಿ, ನೀವು ನಿತೀಶ್ ಕುಮಾರ್ ಬಗ್ಗೆ ಮಾತಾಡ್ತಾ ಇದ್ರಲ್ವಾ, ಜೆಡಿಯುಗೆ ಎಲ್ಲ ಎಕ್ಸಿಟ್ ಪೋಲ್ ನಲ್ಲಿ ನಲವತ್ತೈದು ಐವತ್ತು ಕೊಟ್ಟಿದ್ದು, ಅದನ್ನ ಮೀರಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಕ್ಷೇತ್ರಗಳಲ್ಲಿ, ಅಂದ್ರೆ ಇಪ್ಪತ್ತೈದು ಸೀಟ್ಗಳು ಹೆಚ್ಚುವರಿ ಬಂದಿರುತ್ತೆ. ಕಳೆದ ವಿಧಾನಸಭಾ ಚುನಾವಣೆ ನಲವತ್ಮೂರು ಕ್ಷೇತ್ರ ಗೆದ್ದಿತ್ತು, ಎಪ್ಪತ್ತು ಎಪ್ಪತ್ತೈದು ಅಂದ್ರೆ ದೊಡ್ಡ ಮಟ್ಟದಲ್ಲಿ ಅವರು ತಮ್ಮ ಒಂದು ಪ್ರಭಾವವನ್ನ ಅಥವಾ ತಮ್ಮ ಒಂದು ಗೆಲುವನ್ನ ಸಾಧಿಸಿರುವಂತದ್ದು ಜೆಡಿ. ಇದು ಅದು ಒಂದು ಒಂದು ಬೇರೆ ರೀತಿ ಬೆಳವಣಿಗೆ. ಜೊತೆಗೆ ನೀವು ಆಗ್ಲೇ ಒಂದು ಮಾತಾಡಿದ್ರಿ, ನಿತೀಶ್ ಕುಮಾರ್ ಒಂದಷ್ಟು ಕಾರ್ಯತಂತ್ರ ವರ್ಕೌಟ್ ಆಯ್ತಾ ಅಂತ. ಅದಕ್ಕೆ ಬರೋದಾದ್ರೆ ಖಂಡಿತವಾಗ್ಲೂ ಕೂಡ ಈ ವಿಧಾನಸಭಾ ಚುನಾವಣೆ ಫಲಿತಾಂಶ ನಾವು ಅನಲೈಸ್ ಮಾಡೋದಾದ್ರೆ, ಮಹಾಗಠಬಂಧನ್ ಕೊಟ್ಟಂತ ಚುನಾವಣಾ ಪ್ರಚಾರದಲ್ಲಿ ಕೊಟ್ಟಂತ ಹೇಳಿಕೆಗಳು, ಗೊಂದಲಗಳು, ಒಂದ್ ಕಡೆ ಎಸ್ ಐ ಆರ್ ಅಂತ ಕಾಂಗ್ರೆಸ್ ಹೇಳುತ್ತೆ, ವೋಟ್ ಚೋರ್ ಅಂತ ಹೇಳುತ್ತೆ, ಮತ್ತೊಂದ್ ಕಡೆ ಮಹಾಗಠಬಂಧನದಿಂದ ತೇಜಸ್ವಿ ಯಾದವ್ ಅವರು ಬಿಹಾರ್ ಕಾ ತೇಜಸ್ವಿ ಪ್ರಾಣ್ ಅಂತ ಆ ಒಂದು ಘೋಷಣೆಯಲ್ಲಿ ನಾನು ನಾನು ತೇಜಸ್ವಿ ಯಾದವ್ ಬಿಹಾರದ ಪ್ರಾಣ ಅನ್ನುವ ಇದರಲ್ಲಿ ಹತ್ತು ಪ್ರಮುಖ ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದ್ರು.
ಅಭಿಯಾನ.
ಆದ್ರೆ ರಾಹುಲ್ ಗಾಂಧಿ ವೋಟ್ ಚೋರಿ ಮತ್ತೆ ಎಸ್ ಐ ಅಂತ ಅಲ್ಲಿ ಅದನ್ನ ಇಟ್ಕೊಂಡು ಹೋದ್ರು, ಅಂದ್ರೆ ಅದನ್ನ ಅದ್ರ ಬಗ್ಗೆ ಸಂಬಂಧಪಟ್ಟಂತೆ ಪ್ರಚಾರ ಮಾಡ್ತಾ ಹೋದ್ರು. ಇವೆಲ್ಲವೂ ಕೂಡ ಮತದಾರರ ಒಂದಷ್ಟು ಕನ್ಫ್ಯೂಷನ್ ಆಯ್ತು. ಮತ್ತು ನಿತೀಶ್ ಕುಮಾರ್ ಮತ್ತು ಎನ್ ಡಿ ಎ ಪಾಳ್ಯದಲ್ಲಿ ಬಹಳ ಸ್ಪಷ್ಟವಾಗಿತ್ತು, ಅವರು ಚುನಾವಣೆ ಘೋಷಣೆಗಿಂತ ಮುಂಚೆ ಪ್ರತಿ ಮಹಿಳಾ ಕುಟುಂಬದಲ್ಲಿ ಹತ್ತು ಸಾವಿರ ಹಾಕಿದ್ರು, ಮತ್ತು ಜೊತೆಗೆ ಸಿ ಎಂ ಮಹಿಳಾ ರೋಜ್ಗಾರ್ ಅಂತ, ಮತ್ತು ಅವರು ಘೋಷಣೆ ಮಾಡಿದಂತ ಪ್ರಣಾಳಿಕೆಯಲ್ಲಿ ಅಭಿವೃದ್ಧಿ ಕಡೆ ಫೋಕಸ್ ಮಾಡ್ತಾರೆ. ಆ ಯಾರು ಎನ್ ಡಿ ಎದಿಂದ ಅಂದ್ರೆ ನಾಲ್ಕು ಪ್ರತಿ ಬಿಹಾರದಲ್ಲಿ ನಾಲ್ಕು ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಅಂತ ಹೇಳಿದ್ರು, ಮತ್ತು ಆ ಉದ್ಯೋಗಿಗಳು ನಾವು ಅಂದ್ರೆ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು. ಇವ್ರು ಪ್ರತಿ ಮನೆಗೆ ಸರ್ಕಾರಿ ಉದ್ಯೋಗ ಅಂತ ಎನ್ ಡಿ ಎ ಮಹಾಗಠಬಂಧನ ಹೇಳಿದ್ರೆ ಇವರು ಉದ್ಯೋಗನ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು. ಜೊತೆಗೆ ಒಂದು ಕೋಟಿ ಉದ್ಯೋಗ ಸೃಷ್ಟಿ ಮತ್ತು ಮಹಿಳಾ ಉದ್ಯೋಗಿಗಳಿಗೆ ಆ ಖಾತರಿಯಾಗುವಂತಹ ನಾವು ಯೋಜನೆಯನ್ನು ರೂಪಣೆ ಮಾಡ್ತೀವಿ ಅಂತ ಹೇಳಿದ್ರು, ಮತ್ತು ಎರಡು ಲಕ್ಷ ಆರ್ಥಿಕ ನೆರವನ್ನ ಕೊಡ್ತೀವಿ ಅಂದ್ರು. ಅಂದ್ರೆ ಡೆವಲಪ್ಮೆಂಟಲ್ ವರ್ಕ್ ಮತ್ತು ಅಭಿವೃದ್ಧಿ ಸಂಬಂಧಪಟ್ಟಂತೆ ಆ ಕಾರ್ಯಕ್ರಮಗಳನ್ನ ಇವರು ರೂಪಿಸಿದ್ರು ಎನ್ ಡಿ ಎದಿಂದ. ಅದು ಮತದಾರ ಮೇಲೆ ಒಂದ್ ಕಡೆ ಒಂದಷ್ಟು ಪರಿಣಾಮ ಬೀರ್ತದೆ.
ಹೌದು, ಯಾಕಂದ್ರೆ ನೀವು ನೀವು ಹೇಳೋದಕ್ಕೆ ಪೂರಕವಾಗಿ ಆ ಬಿಹಾರ ಇಡೀ ರಾಷ್ಟ್ರದಲ್ಲಿ ಅತ್ಯಧಿ ಅತ್ಯಧಿಕ ಸಂಖ್ಯೆಯ ಕಾರ್ಮಿಕರನ್ನು ಎಲ್ಲ ಕಡೆಗೆ ಕಳಿಸುವಂತ ಒಂದು ರಾಜ್ಯ.
ಹೌದು.
ಅಂದ್ರೆ ಕಾರ್ಮಿಕರ ಶಕ್ತಿ ಜಾಸ್ತಿ ಇರುವುದಲ್ಲಿ. ಅಂದ್ರೆ ಅಲ್ಲಿ ಇಲ್ಲಿ ಚುನಾವಣಾ ವಿಷಯವಾಗಿ ಕಾರ್ಮಿಕರ ವಲಸೆ ಬಗ್ಗೆ ವಿಷಯ ಅಂದ್ರೆ ಚರ್ಚೆ ಬಂತು. ಕಾರ್ಮಿಕರನ್ನು ನಾವು ಕಳಿಸ್ತೀವಿ, ಬಟ್ ಇಲ್ಲಿ ಬಿಹಾರದಲ್ಲಿ ನಮ್ಗೆ ತುಂಬಾ ಸಮಸ್ಯೆ ಆಗ್ತದೆ ಡೆವಲಪ್ಮೆಂಟ್ ಆಕ್ಟಿವಿಟೀಸ್ಗೆ ಒಂದು. ಎರಡನೇದು, ಇಲ್ಲಿ ಯಾಕೆ ಹೋಗ್ತಾರೆ, ಇಲ್ಲಿ ಬಡತನ ಇದೆ ಅಲ್ಲಿ, ಅದಕ್ಕೋಸ್ಕರ ಉದ್ಯೋಗ ಅರಸಿ ಹೊಟ್ಟೆಪಾಡಿಗಾಗಿ ಬೇರೆ ರಾಜ್ಯ ಬೇರೆ ರಾಜ್ಯಗಳಿಗೆ ಹೋಗ್ತಾರೆ. ಹಾಗೆ ಅವರನ್ನು ಕಲ್ಯ ಕಾರ್ಮಿಕರ ಕಲ್ಯಾಣ ದೃಷ್ಟಿಯಿಂದ ಕೂಡ ಇವರು ಕೆಲವು ಯೋಜನೆಗಳನ್ನ ರೂಪಿಸಿದ್ದಾರೆ.
ಯೋಜನೆಗಳು
ಅಂದ್ರೆ ಅದೊಂದು. ಎರಡನೇದು, ಇಲ್ಲಿ ಪ್ರಮುಖವಾಗಿ ಪಾತ್ರ ವಹಿಸಬೇಕಾಗಿರುವುದು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ನಿತೀಶ್ ಕುಮಾರ್ ಅವರು ಬಿಡುಗಡೆ ಮಾಡಿರುವಂತಹ ಜಾತಿ ಗಣತಿ.
ಹಾ.
ಯಾಕಂದ್ರೆ ಜಾತಿ ಗಣತಿ ಇಡೀ ದೇಶದಲ್ಲಿ, ಕರ್ನಾಟಕ ಆಕ್ಚುಲಿ ಇತ್ತೀಚಿನ ದಿನಮಾನಗಳಲ್ಲಿ ಕರ್ನಾಟಕನೇ ಒಂದು ಮೊದಲ ಬಾರಿಗೆ ರಾಷ್ಟ್ರ ಜಾತಿ ಗಣತಿಯನ್ನ ಒಂದು ಮಾಡಿ, ಅಂದ್ರೆ ಸಾಮಾಜಿಕ ಶೈಕ್ಷಣಿಕ ವರದಿ ತಯಾರಿಸಿ ಹಿಂದುಳಿದ ವರ್ಗಗಳ ಮೂಲಕ ಮಾಡಿತ್ತು, ಎಲ್ಲ ಆಗಿತ್ತು. ಆದ್ರೆ ಇವರು ಅದನ್ನು ಮತ್ತೆ ಒಂದು ಸ್ಥಗಿತ ಮಾಡಿ ಇನ್ನೊಂದು ಸಮೀಕ್ಷೆಗೆ ಸಿದ್ದರಾಮಯ್ಯ ಮನಸ್ಸು ಮಾಡಿದ. ಆದ್ರೆ ಅಲ್ಲಿ ಅವರು ಜಾತಿ ಗಣತಿ ಮಾಡಿ ಅದನ್ನು ಬಿಡುಗಡೆ ಕೂಡ ಮಾಡಿದ್ರು. ಅದರಲ್ಲಿ ಹಿಂದುಳಿದ ವರ್ಗಗಳು, ಮುಖ್ಯವಾಗಿ ಅತಿ ಹಿಂದುಳಿದ ವರ್ಗಗಳು ಅಂತ ಇದ್ದಾವೆ, ಅಲ್ಲಿ ಅದು ಆಲ್ಮೋಸ್ಟ್ ಶೇಕಡ ಮೂವತ್ತಾರು ಪರ್ಸೆಂಟ್, ಉಳಿದ ಹಿಂದುಳಿದ ವರ್ಗ ಹನ್ನೆರಡು. ಅಂದ್ರೆ ಈ ತರ ಮತ್ತೆ ಪರಿಶಿಷ್ಟರು, ಪರಿ ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ವರ್ಗ ಆಲ್ಮೋಸ್ಟ್ ಒಂದು ಎಪ್ಪತ್ತು ಎಪ್ಪತ್ತು ಎಪ್ಪತ್ತೈದರ ಶೇಕಡ ಒಂದು ಜಾಸ್ತಿ ಆಗಿದೆ. ಅಂತವರಿಗೆಲ್ಲರೂ ಕೂಡ ಆ ಒಂದು ಸಾಮಾಜಿಕವಾಗಿ ತಾವು ಎಷ್ಟು ಅಗತ್ಯವಿದೆ ಎನ್ನುವ ಒಂದು ಅಂಶವನ್ನು ಅವರಿಗೆ ಮನದಟ್ಟು ಮಾಡುವುದರಲ್ಲಿ ಒಂದು ರೀತಿಯಲ್ಲಿ ಯಶಸ್ವಿ ಆಗಿರುತ್ತೆ ಅನಿಸುತ್ತೆ. ಅದು ಅದು ಕೂಡ ಆ ಫ್ಯಾಕ್ಟರಿ ಕೂಡ ಇವರಿಗೆ. ಮತ್ತೆ ಈ ಕಡೆ ಕಾಂಗ್ರೆಸ್ ಒ ಬಿ ಸಿ ಎನ್ನುವ ಒಂದು ಸ್ಟ್ರಾಟಜಿ ಮಾಡಿಕೊಂಡು, ಕಾಂಗ್ರೆಸ್ಗೆ ಆಕ್ಚುಲಿ ಇರುವುದು ಅದೇ ಅಹಿಂದ, ಆದ್ರೆ ಅದನ್ನು ನಿಧಾನ ಕಳ್ಕೊಂಡಿದ್ದಾರೆ ಅವರು. ಅದನ್ನು ಇವರು ನಿತೀಶ್ ಕುಮಾರ್ ಅವರು ಬಿಜೆಪಿಗೆ ಆ ಅಹಿಂದ ಎನ್ನುವ ವರ್ಗ ಅಷ್ಟು ಬೆಂಬಲ ಇಲ್ಲದಿದ್ರು ಕೂಡ, ಅಂದ್ರೆ ಆ ತರದೊಂದು ಸ್ಟ್ರಾಟಜಿ ವರ್ಕೌಟ್ ಆಗದಿದ್ರು ಕೂಡ ನಿತೀಶ್ ಕುಮಾರ್ ಅವರು ಅದನ್ನು ಬಲವಾಗಿ ಅದನ್ನ ಪ್ರತಿಪಾದಿಸಿದ್ದಾರೆ. ಮತ್ತು ಆ ಅಹಿಂದ ವರ್ಗ ಮತ್ತೆ ಈ ಒ ಬಿ ಸಿ ಫ್ಯಾಕ್ಟರ್ ಅದು ಅವರ ಪರವಾಗಿ ವರ್ಕ್ ಆಗಿದೆ ಅಂತ ಅನಿಸುತ್ತೆ.
ಖಂಡಿತ. ಇದಕ್ಕೆ ಪೂರಕವಾಗಿ ಆ ಅಹಿಂದ ಮತ್ತೆ ಒಂದು ಜಾತಿ ಗಣತಿ ಸಂಬಂಧಪಟ್ಟಂತೆ ಕೂಡ ವರ್ಕೌಟ್ ಆಗಿರೋ ಜೊತೆಗೆ ಆ ಅದಕ್ಕೆ ಪೂರಕವಾಗಿ ಅವರು ಸೀಟುಗಳನ್ನ ಕೊಡುವ ಅಭ್ಯರ್ಥಿಗಳ ಆಯ್ಕೆ ಮಾಡುವಲ್ಲಿ ಕೂಡ ಜಾತಿ ಲೆಕ್ಕಾಚಾರ ಹಾಕಿದೆ ಅಲ್ವಾ, ಅದು ದೊಡ್ಡ ಮಟ್ಟದಲ್ಲಿ ವರ್ಕೌಟ್ ಆಗಿರುವಂತದ್ದು. ಅಂದ್ರೆ ಅವರು ಪ್ರತಿ ಸೀಟನ್ನು ಕೊಡಬೇಕಾದ್ರೆ ಜಾತಿವಾರು ನೋಡಿ ಬಹಳ ಅಂದ್ರೆ ಹಣತಂತ್ರವನ್ನ ರೂಪಿಸಿ ಬಹಳ ಸ್ಟ್ರಾಟಜಿಕ್ ಆಗಿ ಬಹಳ ಕ್ಯಾಲ್ಕುಲೇಟ್ ಆಗಿ ಕೊಟ್ಟಿರುವಂತದ್ದು. ನಾವು ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಈಗ ಎನ್ ಡಿ ಎ ಮತ್ತು ಮಹಾಗಠಬಂಧನ್ಗೆ ನಾವು ಸೀಟು ಹಂಚಿ, ಯಾಕಂದ್ರೆ ನಿಮ್ಗೆ ಯಾವುದೇ ಚುನಾವಣೆ, ಅದರಲ್ಲೂ ಬಿಹಾರದಲ್ಲಿ ನಿಮಗೆ ಜಾತಿ ಲೆಕ್ಕಾಚಾರದಲ್ಲಿ ಚುನಾವಣೆ ನಡೆಯುವಂಥದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ. ಎನ್ ಡಿ ಎ ಮೇಲ್ವರ್ಗದ ಸಮುದಾಯಕ್ಕೆ ಎಂಬತ್ತ ಐದು ಸೀಟ್ಗಳನ್ನ ಕೊಟ್ಟಿದ್ದಾರೆ. ಒಟ್ಟು ಇನ್ನೂರ ಒಟ್ಟು ಇನ್ನೂರ ನಲವತ್ತ ಮೂರು ಸೀಟ್ಗಳಲ್ಲಿ ಆ ಮೇಲ್ವರ್ಗದ ಸಮುದಾಯಕ್ಕೆ ಎಂಬತ್ತೈದು ಕೊಟ್ಟಿದ್ದಾರೆ. ಮಹಾಗಠಬಂಧನ್ ನಲವತ್ತು ಸೀಟ್ಗಳನ್ನು ಕೊಟ್ಟಿದೆ. ಮತ್ತು ಯಾದವ್ ಕಮ್ಯುನಿಟಿಗೆ ಹತ್ತೊಂಬತ್ತು ಸೀಟನ್ನು ಕೊಟ್ಟಿರುವಂತದ್ದು ಎನ್ ಡಿ ಎ, ಮಹಾಗಠಬಂಧನ್ ಅರವತ್ತೇಳು ಸೀಟು. ಕುರ್ಮಿ ಜನಾಂಗ ಅದು ಬಹಳ ಪ್ರಮುಖ ಪಾತ್ರ ವಹಿಸುವಂತದ್ದು. ಕುರ್ಮಿ ಜನಾಂಗ ಅದ ಮೂವತ್ತ ಏಳು ಎನ್ ಡಿ ಎ ಕೊಟ್ಟಿರುವಂತದ್ದು, ಮಹಾಗಠಬಂಧನ್ ಮೂವತ್ತು ಕೊಟ್ಟಿರುವಂತದ್ದು.
ನಿತೀಶ್ ಕುಮಾರ್ ಅವರು ಅದೇ ಜನ
ಅಂದ್ರೆ ಅವರು ಒಂದ್ ಕಡೆ ಅಹಿಂದ ಮತಗಳು, ಅದ್ರ ಜೊತೆಗೆ ಮೇಲ್ವರ್ಗದ ಕಮ್ಯುನಿಟಿಗಳನ್ನು ಕೂಡ ವೋಟ್ ಛಿದ್ರ ಆಗ್ಬಾರ್ದು ನಿಟ್ಟಿನಲ್ಲಿ ಕೂಡ ಅದನ್ನು ಗಮನದಲ್ಲಿಟ್ಕೊಂಡು ಅವರು ಜಾತಿಗಳ ಲೆಕ್ಕಾಚಾರದಲ್ಲಿ ನಿಮ್ಗೆ ಅವರು ಸೀಟನ್ನು ಹಂಚಿಕೆ ಮಾಡಿರುವಂತದ್ದು ಅದು ದೊಡ್ಡ ಮಟ್ಟದ ಪ್ರಮಾಣವನ್ನ, ದೊಡ್ಡ ಮಟ್ಟದ ಪರಿಣಾಮವನ್ನ ಬೀರಿರುವಂತದ್ದು. ಮತ್ತೆ ಆ
ಮತ್ತೆ ಇನ್ನೊಂದು ನಾನು ಅಂಶ ಗಮನಿಸಿದ್ರೆ ಅಲ್ಲಿ ಆ ಒಂದು ಜಾತಿ ಜಾತಿವಾರ ಲೆಕ್ಕಾಚಾರಗಳು ಎನ್ ಡಿ ಎ ಪರವಾಗಿ, ಮುಖ್ಯವಾಗಿ ನಿತೀಶ್ ಕುಮಾರ್ ಪರವಾಗಿ ವರ್ಕೌಟ್ ಆಗಿದೆ. ಅದು ಸಹಜವಾಗಿ ಅದರ ಬೆಂಬಲಿತ ಪಕ್ಷ ಬಿಜೆಪಿ ಕೂಡ ಸಹಾಯ ಆಗಿದೆ. ಅದ್ರ ಜೊತೆಗೆ ಮಹಿಳೆಯರ ಬಗ್ಗೆ ಅವರು ಇಂಪಾರ್ಟೆನ್ಸ್ ಕೊಟ್ಟಿರೋದು. ಮಹಿಳೆಯರದ್ದು ಅಂದ್ರೆ ಕಳೆದ ಆ, ಎರಡು ಮೂರು ಚುನಾವಣೆ ಗಮನಿಸಿದ್ರೆ ಆ ಅಥವಾ ಇಪ್ಪತ್ತು ಆ, ಎ- ಆ, ಆ, ಎರಡ್ ಸಾವಿರದ ಹದಿನೈದು, ಇಪ್ಪತ್ತು, ಇಪ್ಪತ್ತು ಈ ಆ ಎರಡು ಚುನಾವಣೆಗಳನ್ನು ಗಮ- ಆ, ಅಲ್ಲಿಯ ವಿಧಾನಸಭಾ ಚುನಾವಣೆ ಗಮನಿಸಿದ್ರು ಕೂಡ ಮಹಿಳೆಯರ ಮತದಾರರ ಸಂಖ್ಯೆ ಜಾಸ್ತಿ ಆಗ್ತಿದೆ. ಮತ್ತೆ ಯಾಕಂದ್ರೆ ಒಂದು ಬಿಜೆಪಿ ಟ್ರಿಪಲ್ ತಲಾಕ್ ಇಶ್ಯೂ ಬಂತಲ್ಲ, ಅವರು ಅದನ್ನು ನಿಷೇಧ ಮಾಡುವಂತ ಒಂದು ಕಾನೂನು ಅಂತ, ಅಲ್ಲಿಂದ ಮುಸ್ಲಿಂ ಮಹಿಳಾ ಮತದಾರರು ಕೂಡ ಬಿಜೆಪಿ ಮತ್ತು ಜೆಡಿಯುಗೆ ಸಪೋರ್ಟ್ ಮಾಡೋ ತರಹದ ಒಂದು ಅಂಶಗಳಲ್ಲಿ
ಬಿಜೆಪಿ ಕಡೆ ಅದೇ ಮುಸ್ಲಿಮರು ಬಿಜೆಪಿ ವಿರುದ್ಧ ಅಥವಾ ಬಿಜೆಪಿ ಅಂತದಲ್ಲ, ಈ ತ್ರಿವಳಿ ತಲಾಕ್ ಬಂದ್ಮೇಲೆ ನಮ್ಗೆ ಏನು ಬಿಜೆಪಿ ನಮ್ಗೆ ಏನು ಅನ್ಟಚಬಲ್ ಅಲ್ಲ ಅನ್ನೋ ರೀತಿಯಲ್ಲಿ ಕೂಡ ಒಂದು ಮನ್ಸ
ಆ- ಅಲ್ಲಿ ಮಹಿಳೆಯರಿಗೆ ಅದು ಮಹಿಳೆಯರ ಮತದಾರರ ಮತ ಮಹಿಳಾ ಮತದಾರರನ್ನ, ಮುಸ್ಲಿಂ ಮತದಾರರನ್ನ ಅಲ್ಲಿ ಸೆಳಿಲಿಕ್ಕೆ ಅದು ಜೆ ಡಿ ಯು ಅನ್ನುವ ಒಂದು ಸಾಮ ಇದು ಸೆಕ್ಯುಲರ್ ಪಾರ್ಟಿ ಒಂದು ರೀತಿಯಲ್ಲಿ ಇನ್ ಕೋರ್ಟ್ ಅಂದ್ರೆ ಆ, ಅಂತಹ ಸೆಕ್ಯುಲರ್ ಪಾರ್ಟಿ ಮೂಲಕ ಎನ್ ಡಿ ಎ ಗಠಬಂಧನಕ್ಕೆ ಅದನ್ನ ಅವ್ರನ್ನ ಎಳೆಯುವಂತ ಪ್ರಯತ್ನ ಅದು ತುಂಬಾ ಈಸಿಯಾಗಿ ಅಲ್ಲಿ ಬಿಹಾರ ಅದು ನನ್ನ ಪಕ್ಕ ಒಂದು ಎಕ್ಸ್ಪೆರಿಮೆಂಟಲ್ ಸ್ಟೇಟ್ ಬಿಜೆಪಿಗೆ.
ಹಾ ಶಿಫ್ಟ್ ಮಾಡುವಂಥದ್ದು ಶಿಫ್ಟ್ ಮಾಡುವಂಥದ್ದು
ಅಂದ್ರೆ ಬಿಜೆಪಿಗೆ ಅದು ಅವಕಾಶ ಸಾಧ್ಯ ಇದೆಯೋ ಗೊತ್ತಿಲ್ಲ, ಯಾಕಂದ್ರೆ ಅವರು ಹಿಂದುತ್ವದ ಬೇಸ್ ಮೇಲೆ ಹೋಗ್ತಾರಲ್ಲ. ಆದ್ರೆ ಇವರ ಈ ಕರ್ನಾಟಕದಲ್ಲಿ ಅದೇ ಆಗ್ಬೋದು ಜೆ ಡಿ ಎಸ್ ಮೂಲಕ.
ಹೌದು,
ಅಂದ್ರೆ ಈ ತರದ ಇದನ್ನ ಆ ಪ್ರಯೋಗವನ್ನು ಸಹಜವಾಗಿ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ.
ಚೆನ್ನಾಗಿ ಮಾಡಿದ್ರೆ ಸಕ್ಸಸ್ಫುಲ್ ಆಗಿದ್ದಾರೆ. ಮತ್ತೆ ಜೊತೆಗೆ ನೀವು ಮಹಿಳಾ ಮತದಾರರು ಹೇಳ್ತಾರಲ್ಲ, ಅದಕ್ಕೆ ಪೂರಕವಾಗಿ ಈ ಬಾರಿ ಮಹಿಳಾ ಮತದಾರರು ಎನ್ ಡಿ ಎ ಮತ್ತು ಅದನ್ನು ನಿತೀಶ್ ಕುಮಾರ್ ಅವರನ್ನ ಕೈ ಹಿಡಿದಿದ್ದಾರೆ ಅಂತ.
ಸಕ್ಸಸ್ಫುಲ್ ಆಗಿದೆ.
ಯಾಕೆ ಈ ಮಾತು ಅಂತಂದ್ರೆ ಮತ ಪ್ರಮಾಣ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಳ ಆಗಿರುವಂತದ್ದು.
ಹೌದು,
ಅಂದ್ರೆ ಕಳೆದ ವಿಧಾನಸಭಾ ಚುನಾವಣೆಗೆ ಈ ವಿಧಾನಸಭಾ ಚುನಾವಣೆಗೂ ಸುಮಾರು ಒಂಬತ್ತರಿಂದ ಹತ್ತು ಪರ್ಸೆಂಟ್ ಮತದಾನ ಹೆಚ್ಚಾಗಿರುತ್ತೆ ಸರಿ ಅಂದ್ರೆ ಅದನ್ನ ಒಂದು ಉದಾಹರಣೆ, ಮೊದಲ ಫೇಸ್ ನಲ್ಲಿ ಫಸ್ಟ್ ಫೇಸ್ ಅಲ್ಲಿ ಮಹಿಳಾ ಮತದಾರರು ಅರವತ್ತೊಂಬತ್ತು ಪಾಯಿಂಟ್ ಸೊನ್ನೆ ನಾಲ್ಕು ಮಹಿಳಾ ಮತದಾರರು ವೋಟ್ ಮಾಡಿರುವಂತದ್ದು, ಅರವತ್ತೊಂದು ಪಾಯಿಂಟ್ ಸೊನ್ನೆ ಐದು ಪುರುಷರ ಮತದಾರರು.
ಅಂದ್ರೆ ಮಹಿಳಾ ಮತದಾರರ ಸಂಖ್ಯೆ ಜಾಸ್ತಿ ಆಗಿದೆ. ಹೌದು,
ಅಂದ್ರೆ ಮಹಿಳಾ ಮತದಾರರ ಪ್ರಮಾಣನೇ ಎಂಟು ಪರ್ಸೆಂಟ್ ಈ ಬಾರಿ ಫಸ್ಟ್ ಫೇಸ್ ಅಲ್ಲಿ ಅತ್ಯಧಿಕವಾಗಿ ಮತ ಹಾಕಿರುವಂತದ್ದು. ಅದು ಆಗ್ಲೇ ಕೂಡ ಚರ್ಚೆ ಆಗ್ತಾ ಇತ್ತು, ವೋಟಿಂಗ್ ಜಾಸ್ತಿ ಆಗಿರುವಂತದ್ದು. ಜೊತೆಗೆ ಎಂಟರಷ್ಟು ಪ್ರಮಾಣ ಮತ ಮಹಿಳೆ ಪುರುಷರಿಗಿಂತ ಮಹಿಳೆಯರು ಎಂಟರಷ್ಟು ಪ್ರಮಾಣ ಅರವತ್ತೊಂಬತ್ತು ಪರ್ಸೆಂಟ್ ಮಹಿಳೆಯರು ಮತದಾನ ಮಾಡಿರುವಂತದ್ದು. ಇದು ಒಂದು ವೇಳೆ ಅದು ನಿತೀಶ್ ಕುಮಾರ್ ಕೈ ಹಿಡಿದ್ರೆ ದೊಡ್ಡ ಮಟ್ಟದ ಗೆಲುವಾಗುತ್ತೆ ಅಂತ ಆಗ್ಲೇ ಅನಲೈಸ್ ಮಾಡ್ತಾ ಇದ್ರು. ಅದಕ್ಕೆ ಪೂರಕವಾಗಿ ಬೆಳವಣಿಗೆಗಳೇನಂತಂದ್ರೆ, ನೀವು ಹೇಳಿದ ರೀತಿಯಲ್ಲಿ ತ್ರಿವಳಿ ತಾಲೂಕು ಅವೆಲ್ಲವೂ ಕೂಡ ಒಂದಷ್ಟು ಹೆಲ್ಪ್ ಆಗಿದ್ದು, ಜೊತೆಗೆ ಮಹಿಳಾ ಸಿಎಂ ಮಹಿಳಾ ರೋಜ್ಗಾರ್ ಅಂತ ಏನು ಯೋಜನೆ ಬಂತಲ್ವಾ, ಅದು ಏಳು ಸಾವಿರದ ಐನೂರು ಕೋಟಿ ಪ್ರತಿ ಕುಟುಂಬಕ್ಕೆ ಹತ್ತು ಸಾವಿರ ರೂಪಾಯಿನ ಕೊಟ್ಟರಲ್ಲ, ಅದು ಮಹಿಳಾ ಮತದಾರರ ಮೇಲೆ ಪ್ರಭಾವ ಬೀರಿರುವಂತದ್ದು. ಮಹಿಳಾ ಮತದಾರರು ಅದನ್ನ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿರುವಂತದ್ದು. ಅದು ಆಗ್ಲೂ ಕೂಡ ನಿಮ್ಗೆ ಮಹಾಗಠಬಂಧನ ಆತಂಕ ಇತ್ತು, ಅಂದ್ರೆ ಮಹಿಳಾ ಮತದಾರರು ಎಲ್ಲಿ ಕೈ ಹಿಡಿತಾರೆ ಅಂತ. ಆ ಆ ಯೋಜನೆ ಘೋಷಣೆ ಆದ ಬೆನ್ನಲ್ಲೇ ಮಹಾಗಠಬಂಧನ ಎಷ್ಟು ಆತಂಕ ಕಳೀತಂದ್ರೆ ಪ್ರತಿ ಕುಟುಂಬಕ್ಕೆ ಒಂದು ಸರ್ಕಾರಿ ಉದ್ಯೋಗ ಅಂತ ಘೋಷಣೆ ಮಾಡಿದ್ರು, ಅದು ಕೂಡ ಪ್ರಭಾವ ಬೀರಿಲ್ಲ. ಇದು ನೀವು ಹೇಳ್ತೀರಿ ಮಹಿಳಾ ಮತದಾರರು ಈ ಬಾರಿ ಎನ್ ಡಿ ಎ ಕೈ ಹಿಡಿದ್ರೆ, ಅದರಲ್ಲಿ ಎನ್ ಡಿ ಎ ಅನ್ನೋಕ್ಕಿಂತ ಹೆಚ್ಚಾಗಿ ಏನಂತಂದ್ರೆ ನಿತೀಶ್ ಕುಮಾರ್ ಪರವಾಗಿ ಜಾಸ್ತಿ ಒಲವು.
ಅದೇ ಸಹಜವಾಗಿ ಏನಾಗಿದೆ, ಒಂದು ಅವರು ಜಾತಿ ಗಣತಿ ಮತ್ತೆ ಬಿಡುಗಡೆ ಮಾಡಿ ಒಂದು ಆ ಹಿಂದುಳಿದ ವರ್ಗಗಳು ಪರಿಶಿಷ್ಟರನ್ನೆಲ್ಲ ಒಟ್ಟು ಒಟ್ಟು ಮಾಡಿದ ಅಂಶ ಒಂದು. ಎರಡನೇದು ಮಹಿಳಾ, ಅದರಲ್ಲಿ ಕೂಡ ಮಹಿಳಾ ಮತದಾರರಿಗೆ ಅವಕಾಶ, ಅಂದ್ರೆ ಮಹಿಳೆಯರಿಗೆ ಕಲ್ಯಾಣ ಪರ ಕಲ್ಯಾಣ ಕಾರ್ಯಕ್ರಮಗಳನ್ನು ರೂಪಿಸುವ ಅಂಶ. ಮತ್ತೆ ನೀವು ಹೇಳಿದಾಗೆ ಯೋಜನೆ ಘೋಷಿಸಿದ್ದು ಸಿ ಮಹಿಳಾ ರೋಜಗಾರ ಯೋಜನೆ
ಅದು ನಿಮ್ಗೆ ಚುನಾವಣೆಗಿಂತ ಒಂದು ನಾಲ್ಕೈದು ದಿವಸ ಮುಂಚೆ ಘೋಷಣೆ ಮಾಡಿದ್ರು.
ಮುಂಚೆ ಘೋಷಣೆ ಮಾಡಿರೋದು. ಎಲ್ಲಕ್ಕಿಂತ ಪ್ರಮುಖವಾಗಿ ಎನ್ ಡಿ ಎ ಪಕ್ಷದಲ್ಲಿ ನಿತೀಶ್ ಕುಮಾರ್ ಬಗ್ಗೆ ಬಿಜೆಪಿಯಲ್ಲಿ ಅಪಸ್ವರ ಇದ್ರೂ ಕೂಡ ಒಂದು ಕಾಲದಲ್ಲಿ ಈ ಚುನಾವಣಾ ಸಮಯದಲ್ಲಿ ಒಗ್ಗಟ್ಟಿನ ಪ್ರದರ್ಶನ ಮಾಡಿರೋದು.
ಹ್ಮ್ ಹೌದು,
ಮುಖ್ಯವಾಗಿ ಯಾವುದೇ ರಾಜಕೀಯ ಪಕ್ಷಕ್ಕೆ ಒಗ್ಗಟ್ಟು, ಅದು ಬೇರೆ ಬೇರೆ ಪಕ್ಷಗಳಿದ್ದಾಗ ಒಗ್ಗಟ್ಟು ಇಂಪಾರ್ಟೆಂಟ್.
ಯಾವ್ದು ಒಂದು ಸಣ್ಣ ಪುಟ್ಟ ಗೊಂದಲ ಇದ್ರು.
ಈಗ ಒಂದೇ ಪಕ್ಷ ಒಂದು ಸಹಜವಾಗಿ ಚುನಾವಣೆ ಎದುರಿಸಿದ್ರೆ ಓಕೆ, ಅಲ್ಲಿಯ ನಾಯಕರ ಭಿನ್ನಾಭಿಪ್ರಾಯ ಕೂಡ ಅವರ ಚುನಾವಣಾ ಫಲಿತಾಂಶ ರಿಸಲ್ಟ್ ಫಲಿತಾಂಶಕ್ಕೆ ಇದು ಒಂದು ಸಮಸ್ಯೆ ತಂದು ತಂದು ಇಡುವ ಚಾನ್ಸ್ ಇದೆ. ಆದ್ರೆ ಇಲ್ಲಿ ಇದು ಎನ್ ಡಿ ಎ ಘಟಬಂಧನ, ನಿತೀಶ್ ಕುಮಾರ್ ಮತ್ತೆ ಬಿಜೆಪಿಯ ಒಂದು ಕಾಲದಲ್ಲಿ ಬಿಜೆಪಿ ಜೊತೆ ಸೇರ್ಕೊಂಡು ಮುಖ್ಯಮಂತ್ರಿ ಆದರು, ಮತ್ತೆ ಬಿಜೆಪಿಯನ್ನು ದೂರೀಕರಿಸಿ ತೇಜಸ್ವಿ ಯಾದವ್ ಜೊತೆ ಆರ್ ಜೆ ಡಿ ಸೇರ್ಕೊಂಡು ಮುಖ್ಯಮಂತ್ರಿ ಮುಖ್ಯಮಂತ್ರಿ ಆದ್ರು. ಆದ್ರೆ ಅದು ಮತ್ತೆ ಓಕೆ, ಇದು ಚುನಾವಣಾ ದೇಶದ ಚುನಾವಣಾ ದಿಕ್ಕು ಬೇರೆ ಕಡೆ ಹೋಗ್ತದೆ ಅಂತ ಗಮನಿಸಿದ ನಿತೀಶ್ ಕುಮಾರ್ ಅವರು ಮತ್ತೆ ಬಿಜೆಪಿ ಜೊತೆ ಸೇರಿದ್ರು. ಈಗ ಬಿಜೆಪಿ ಜೊತೆ ಸೇರ್ಕೊಂಡವರು ಮತ್ತೆ ಚುನಾವಣೆ ಎದುರಿಸಿದ್ದಾರೆ. ಅಂದ್ರೆ ಅವರು ಆಗಾಗ ಅವರ ಮನಸ್ಸು ಬದಲಿಸ್ತಾ ಇರ್ತಾರೆ. ಯಾವ ಕಾರಣಕ್ಕೆ ಅಂದ್ರೆ ಅವರು ಜೆ ಡಿ ಯು ಪ್ರಬಲ ಮಾಡುವಂತ ಮತ್ತು ಅವರ ಅಧಿಕಾರದಲ್ಲಿ ಇರುವ ಕಾರಣಕ್ಕಾಗಿ ಇರುವ ಒಂದು ಕಾರಣಕ್ಕಾಗಿ ಅವರು ಅವರ ಉದ್ದೇಶಗಳನ್ನ ಅವರ ಕಾರ್ಯತಂತ್ರವನ್ನು ಬದಲಿಸ್ತಾ ಇರ್ತಾರೆ. ಈಗ ಆ ನನ್ನ ಪ್ರಕಾರ ಅಲ್ಲಿ ನಡೆದ ಬಿಜೆಪಿಗಿಂತ ಜಾಸ್ತಿ ಹೆಚ್ಚಾಗಿ ನಿತೀಶ್ ಕುಮಾರ್ ಅವರ ಕಾರ್ಯತಂತ್ರವೇ ಸಕ್ಸಸ್ ಆಗಿರೋದು, ಮತ್ತೆ ಅವರ ಒಗ್ಗಟ್ಟು.
ಹೌದು, ಮತ್ತೆ ನಿತೀಶ್ ಕುಮಾರ್ ಇಂದ ಅಲ್ಲಿನ ಜನ ಒಪ್ಕೊಂಡಿರುವಂತದ್ದು. ನಿತೀಶ್ ಕುಮಾರ್ ಅಥವಾ ನಿಮ್ಗೆ ಜೆಡಿಯು ಪಕ್ಷ ಬಗ್ಗೆ ಅಸಮಾಧಾನ ಇದ್ರು, ಅವ್ರ ಮುಖಂಡರ ಬಗ್ಗೆ ಅಸಮಾಧಾನ ಇದ್ರು, ಕಾರ್ಯಕರ್ತರು ಅಥವಾ ಜನರಲ್ಲಿ ನಿತೀಶ್ ಕುಮಾರ್ ಬಗ್ಗೆ ಅಸಮಾಧಾನ ಇಲ್ಲ. ಸೊ ಅದು ಯಾಕೆ ನಾನಾ ಕಾರಣಕ್ಕೋಸ್ಕರ.
ಮತ್ತೆ ಸಹಜವಾಗಿ ಅಲ್ಲಿ ಸೀಟು ಶೇರ್ ಕೂಡ ನೀಟಾಗಿ ಆಗಿದೆ.
ಹೌದು
ಅಂದ್ರೆ ಕಾಂಗ್ರೆಸ್ ಅಥವಾ ಇವರ ಆರ್ ಜೆ ಡಿ ತರ ಆಗಿಲ್ಲ, ಹಗ್ಗ ಆಗಿಲ್ಲ.
ಹೌದು, ಅದು ಮತ್ತೆ ಹಗ್ಗ ಜಗಟ ಕೂಡ ಯಾವ್ದು ಆಗಿಲ್ಲ. ಸೊ ಅದು ಮತ್ತೆ ಬಿಜೆಪಿ ಎಷ್ಟು ಕೊಟ್ಟಿದ್ದೆ, ನಾವು ಜೆಡಿಯು ಕೂಡ ಅಷ್ಟೇ ಪ್ರಾರ್ಥ ಪ್ರಾತಿನಿಧ್ಯ ಕೊಟ್ಟಿದ್ದೇವೆ ಅನ್ನುವಂಥದ್ದು. ಜೊತೆಗೆ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿರುವಂತದ್ದು ಯಾವ್ದು ಗೊಂದಲ ಇಲ್ಲದೆ ಕೂಡ ನಿತೀಶ್ ಕುಮಾರ್ನ. ಈ ಹಿನ್ನೆಲೆಯಲ್ಲಿ ಅದು ಅದು ಕ್ಲಿಯರ್ ಮೆಸೇಜ್ ಆಯ್ತು. ಒಂದ್ ವೇಳೆ ಅಲ್ಲಿ ಮುಖ್ಯಮಂತ್ರಿ ಸ್ಥಾನ ಸಂಬಂಧಪಟ್ಟಂತೆ ಬಿಜೆಪಿಗೆ ಸಿಗಬಹುದು ಅನ್ನುವಂತ ಏನಾದ್ರು ಕೂಡ ಕನ್ಫ್ಯೂಷನ್ ಇದ್ದಿದ್ರೆ ಅಥವಾ ಆ ರೀತಿ ಕ್ವಶನ್ ಮಾರ್ಕ್ ಇಟ್ಟಿದ್ದು ಪೆಂಡಿಂಗ್ ಇಟ್ಟಿದ್ರೆ ಅದು ಆರ್ ಜೆ ಡಿ ಬಹಳ ಲಾಭ ಆಗ್ತಾ ಇತ್ತು. ಅದನ್ನ ಅರ್ಥಕೊಂಡಂತ ಬಿಜೆಪಿ ಮುಖ್ಯಮಂತ್ರಿ ಸ್ಥಾನದ ಸಂಬಂಧಪಟ್ಟಂತೆ, ಜೆಡಿಯುಗೆ ಸಂಬಂಧಪಟ್ಟಂತೆ ಮತ್ತು ಆ ಸೀಟು ಆಯ್ಕೆ ಸಂಬಂಧಪಟ್ಟಂತೆ ಯಾವುದು ಕೂಡ ಗೊಂದಲ ನಿರ್ಮಾಣವಾಗದ ರೀತಿಯಲ್ಲಿ ಬಹಳ ಸ್ಪಷ್ಟ ಸಂದೇಶ ಕೊಡುವ ನಿಟ್ಟಿನಲ್ಲಿ ಎಲ್ಲವೂ ಕೂಡ ಸುಸೂತ್ರವಾಗಿ ಮಾಡಿದ್ರು.
ಇಲ್ಲಿ ಪ್ರಮುಖವಾಗಿ ಇನ್ನೊಂದು ಅಂದ್ರೆ ಮುಖ್ಯವಾದ ಅಂಶ ಏನು ಗೊತ್ತಾ, ಎನ್ ಡಿ ಎ ಬಿಜೆಪಿ ಒಂದು ಹಿಂದೂ ಪರವಾದ ಪಾರ್ಟಿ ಅನ್ನೋದು ಒಂದು ಚಾಲ್ತಿಯಲ್ಲಿರುವಂತಹ ಅಂಶ. ಮತ್ತೆ ಈ J D U secular party ಅಂತ ಸಮಾಜ ಸಮಾಜವಾದದ ಕಡೆ ಜಾಸ್ತಿ ಒಲವಿರುವಂತಹ ಪಾರ್ಟಿ ಅನ್ನೋದು ಅಂದ್ರೆ ಅದರ ಪಕ್ಷದ ಆತರ ಎಲ್ರಿಗೂ ಗೊತ್ತಿರುವಂತ ಅಂದ್ರೆ ಆತರ ಪ್ರಚಾರ ಸದ್ಯಕ್ಕೆ ಇರುವಂತಹ ಅಂಶ.
ಆ ರೀತಿ
ಈಗ ಬಿಜೆಪಿ ಅರ್ಬನ್ ವೋಟರ್ಸ್ ಅನ್ನು ಮತ್ತು ಮೇಲ್ಜಾತಿಯ ವೋಟರ್ಸ್ ಅನ್ನ ಮತದಾರರನ್ನ ಯಾಕಂದ್ರೆ ಅವರನ್ನು ನಾವು ಕಡೆಗಣಿಸುವಾಗಿಲ್ಲ, ಅಲ್ಲಿ ಕೂಡ
ಹ್ಮ್. ಹೌದು, ಅ- ಅದಕ್ಕೆ ನಾನು ಹೇಳಿದೆ, ಮೇಲ್ಜಾತಿಯವರಿಗೆ ಮಹಾಗಠಬಂಧನಗಿಂತ ಹೆಚ್ಚು ಸೀಟ್ಗಳನ್ನು ಕೊಟ್ಟಿರೋದು.
ಹೆಚ್ಚು ಅದು ಬಿಜೆಪಿ ಒಲವಿರುವಂತಹ ಇರಬಹುದು, ಒಲವಿರುವ ಅದ್ರ ಜೊತೆಗೆ ಹಿಂದುಳಿದ ವರ್ಗ ಪರಿಶಿಷ್ಟ ಎಲ್ಲವನ್ನು ಒಂದು ರೀತಿಯಲ್ಲಿ ಒಂದೇ ಬುಟ್ಟಿಯಲ್ಲಿ ಹಾಕೊಂಡು ಪಾಕೆಟ್ ಅಲ್ಲಿ ಹಾಕೊಂಡು ಹಾಕೊಂಡು ಒಳ್ಳೆಯ ಆಲ್ಮೋಸ್ಟ್ ಅಂದ್ರೆ ನನ್ನ ಪ್ರಕಾರ ರಾಜಕೀಯ ಇತ್ತೀಚಿನ ದಿನಮಾನದಲ್ಲಿ ರಾಜಕೀಯವಾಗಿ ಒಳ್ಳೆ ಪ್ರಯೋಗವನ್ನು ಮಾಡಿ ಸಕ್ಸಸ್ ಆಗಿದ್ದಾರೆ ಅಂತ.
ಹೌದು, ಒಂದು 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 ಬ್ಯಾಸ್ಕೆಟ್ ಹಾಕ್ದಂಗೆ ಆಯ್ತು. ಸಕ್ಸಸ್ ಆಗಿದೆ. ಇದು ಇವತ್ತಿನ ಅಂದ್ರೆ ಈಗ ಈಗ ಕ್ಷಣದ ವಿಶೇಷ ಮಹಾಗಠಬಂಧನ್ಗೆ. ಯಾಕಂದ್ರೆ ಮಹಾಗಠಬಂಧನ್ಗೆ ದೊಡ್ಡ ಮಟ್ಟದ ಸೋಲಾಗಿರುವಂತದ್ದು, ಎನ್ ಡಿ ಎ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಕಾಣಿಸಿ ಕಂಡು ಈಗ ಅಧಿಕಾರದತ್ತ ದಾಪುಗಾಲಿಡ್ತಾ ಇರುವಂತದ್ದು, ಆ, ಇನ್ನೇನು ಅಧಿಕಾರ ದಾಪುಗಾಲಿದ್ರೆ ಅಧಿಕಾರ ಹಿಡಿ- ಹಿಡಿತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಯಾವ್ಯಾವ್ದು ವರ್ಕೌಟ್ ಆಗಿದೆ, ಯಾವ್ದು ವರ್ಕೌಟ್ ಆಗಿಲ್ಲ, ಏನೇನು ರಣತಂತ್ರವು ಸಕ್ಸಸ್ ಆಯ್ತು ಅನ್ನೋ ಸಂಬಂಧಪಟ್ಟ ನಾನು ಮತ್ತೆ ನವೀನ್ ಅಮ್ಮೆಂಬಳ ಅವರು ವಿಶ್ಲೇಷಣೆ ಮಾಡಿದ್ವಿ. ಈಗ ಮತ್ತೆ ಆ ಸಂಪೂರ್ಣವಾಗಿ ಸ್ಪಷ್ಟ ಚಿತ್ರಣ ಹೊರಬಿದ್ದ ನಂತರ ಮತ್ತೊಂದು ಲೈವ್ ನಲ್ಲಿ ವಿಶ್ಲೇಷಣೆ ಮುಂದೆ ನಿಮ್ ಮುಂದೆ ಬರ್ತೀನಿ.